ಸರಿ ಮಾಡೋಣ, ಅಕ್ಕಿ ಬೇಡ, ನಮ್ಗೇನು ಬೇಡ್ರಿ, ಹಳ್ಳಿ ರಸ್ತೆ ಮಾಡ್ರಿ ಅಂದ್ರೆ ಅದನ್ನ ಮಾಡಿಸ್ಬಿಡ್ತೀವಿ. ಸಿದ್ದರಾಮಯ್ಯಗೆ ಸಲಹೆ ಕೊಟ್ಟು ಬಿಡ್ತೇನೆ, ನಮ್ ಜನ ಬೇಡ ಅಂತಾರ್ರಿ ಅಂತ ಹೇಳ.
ATM Sarkara ಅಧಿಕಾರಕ್ಕೆ ಬಂದು ಎರಡು ವರ್ಷದಲ್ಲೇ ಸರ್ಕಾರಿ ಖಜಾನೆ ಲೂಟಿ ಮಾಡಿ ಬರ್ಬಾತಾಗಿದ್ದು, ಅಲ್ಲದೆ ಇಂದು ಭಿಕ್ಷೆ ಬೇಡುವ ದುಸ್ಥಿತಿಗೆ ಬಂದು ತಲುಪಿದೆ. ಒಂದು ಕಡೆ ಸಿಎಂ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಅಕ್ಕಿ ಬೇಕೋ ರೋಡ್ ಬೇಕು ಅಂತ ಜನರಿಗೆ ಆಯ್ಕೆಗಳನ್ನ ನೀಡ್ತಾ ಇದ್ರೆ, ಮತ್ತೊಂದೆಡೆ ಶಾಲಾ ಮಕ್ಕಳಿಗೂ ಶೂ ಸಾಕ್ಸ್ ವಿತರಿಸಲು ಆಗದೆ ಭಿಕ್ಷೆ ಬೇಡುವ ಸ್ಥಿತಿ ನಿರ್ಮಾಣವಾಗಿದೆ. ಕನ್ನಡಿಗರಿಗೆ ಬೋಗಸ್ ಗ್ಯಾರಂಟಿಗಳ ಮಂಕು ಬೂದಿ ಎರಚಿ ಅಧಿಕಾರದ ಚುಕ್ಕಾಣಿ ಹಿಡಿದ ಕಾಂಗ್ರೆಸ್ ಸರ್ಕಾರ ಇವತ್ತು ಒಂದೇ ಒಂದು ಗ್ಯಾರಂಟಿಗಳನ್ನ ಪೂರೈಸುವುದಕ್ಕೆ ಶಕ್ತವಾಗಿಲ್ಲ. ಸಿದ್ದರಾಮಯ್ಯ ಅವರ ಗ್ಯಾರಂಟಿಗಳು ಸಂಪೂರ್ಣವಾಗಿ ನಿಂತು ಅದ್ಯಾವುದೋ ಕಾಲವಾಗಿದೆ. ಗ್ಯಾರಂಟಿಗಳನ್ನ ಕಾಂಗ್ರೆಸ್ ನೀಡದೇ ಇದ್ರೂ ಪರವಾಗಿಲ್ಲ, ನಮಗೆ ಬೆಲೆ ಏರಿಕೆಯ ಬರೆ ಹಾಕದೇ ಇದ್ರೆ ಸಾಕು ಅಂತ ಜನರು ಶಪಿಸುವಂತಾಗಿದೆ. ಸಿದ್ದರಾಮಯ್ಯ ಅವರ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ನಮಗೆ ಅಕ್ಕಿ ಬೇಡ ಅಂದ್ರೆ ರಸ್ತೆ ಮಾಡ್ತೀವಿ, ರಸ್ತೆ ಬೇಡ ಅಂದ್ರೆ ಅಕ್ಕಿ ಕೊಡ್ತೀವಿ ಅಂತ ಜನರನ್ನೇ ಕೇಳ್ತಾ ಇದ್ದಾರೆ. ಅಷ್ಟಕ್ಕೂ ಸಿದ್ದರಾಮಯ್ಯ ಅವರು ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತಾ ಇರೋದಾದ್ರೂ ಎಲ್ಲಿ, ಯಾರಿಗೆ ಎಷ್ಟು ಎನ್ನುವ ದಾಖಲೆ ಕೊಡಬೇಕಿದೆ.
ಸರಿ ಮಾಡೋಣ, ಅಕ್ಕಿ ಬೇಡ, ನಮ್ಗೇನು ಬೇಡ್ರಿ, ಹಳ್ಳಿ ರಸ್ತೆ ಮಾಡ್ರಿ ಅಂದ್ರೆ ಅದನ್ನ ಮಾಡಿಸ್ಬಿಡ್ತೀವಿ. ಸಿದ್ದರಾಮಯ್ಯಗೆ ಸಲಹೆ ಕೊಟ್ಟು ಬಿಡ್ತೇನೆ, ನಮ್ ಜನ ಬೇಡ ಅಂತಾರ್ರಿ ಅಂತ ಹೇಳ. ನಿನ್ ಹೆಸರು ಹಾಕಿಬಿಡ್ತೇನೆ ಅಲ್ಲಿ.
ಇತ್ತ ಅನಕ್ಷರಸ್ಥ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರ ಕಾರಣದಿಂದ ಶಿಕ್ಷಣ ಇಲಾಖೆ ಅವ್ಯವಸ್ಥೆಯ ತಾಣವಾಗಿ ಬದಲಾಗಿದೆ. ಶಾಲೆ ಆರಂಭವಾಗಿ ತಿಂಗಳು ಕಳೆದರೂ ಇನ್ನು ಸರ್ಕಾರಿ ಶಾಲಾ ಮಕ್ಕಳಿಗೆ ಶೂ ಸಾಕ್ಸ್ ವಿತರಣೆ ಮಾಡಲು ATM ಸರ್ಕಾರದ ಕೈಯಲ್ಲಿ ಆಗಿಲ್ಲ. ಎಂಟು ವರ್ಷಗಳ ಹಿಂದೆ ನಿಗದಿಪಡಿಸಿದ್ದ ದರವನ್ನೇ ಇವತ್ತು ಸಿದ್ದರಾಮಯ್ಯ ಸರ್ಕಾರ ಶೂ ಸಾಕ್ಸ್ಗೆ ನಿಗದಿ ಮಾಡಿದೆ. ವಿಚಿತ್ರ ನೋಡಿ, ಎಲ್ಲಾ ದರ ಏರಿಕೆ ಮಾಡಿ ಜನರಿಂದ ಹಗಲು ದರೋಡೆ ಮಾಡುವ ಕಾಂಗ್ರೆಸ್ ಶಾಲಾ ಮಕ್ಕಳಿಗೆ ಪೂರೈಕೆ ಮಾಡುವ ಶೂ ಸಾಕ್ಸ್ ದರ ಮಾತ್ರ ಎಂಟು ವರ್ಷದ ಹಳೆಯ ದರವಾಗಿರಬೇಕು ಎನ್ನುವ ತುಗಲಕ್ ಧೋರಣೆಯಲ್ಲಿದೆ.
ಮಕ್ಕಳಿಗೆ ಸಾಕ್ಸು ಶೂಸ್ ಕೊಡಕ್ಕೆ ಏನ್ರಿ? I am ready. ನಮ್ಮ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ, ಕಾರ್ಯಕ್ರಮ ಕೊಡ್ತೀನಿ, ಸಿದ್ಧಾಗಿ ಭಿಕ್ಷೆ ಬೇಡೋಣ.
ಮಕ್ಕಳಿಗೆ ಶೂ, ಸಾಕ್ಸು, ಸಮವಸ್ತ್ರ, ಬ್ಯಾಗು, ಬಾಕ್ಸು ಕೊಡ್ಲಿಕ್ಕೆ ನಿಮ್ಗೆ ನೂರ ಮೂವತ್ತು ಕೋಟಿ ಇಲ್ವಾ?
ಇವತ್ತು ಶಾಲಾ ಎಸ್ಡಿಎಂಸಿ ಪ್ರತಿನಿಧಿಗಳು, ಶಾಲಾ ಮುಖ್ಯ ಶಿಕ್ಷಕರು ಶೂ ಸಾಕ್ಸ್ ವಿತರಿಸಲು ದಾನಿಗಳ ಹುಡುಕಾಟದಲ್ಲಿದ್ದಾರೆ. ದಾನಿಗಳು ಸಿಗದೆ ಹೋದರೆ ಪೋಷಕರಿಂದಲೇ ಹೆಚ್ಚುವರಿ ಹಣವನ್ನ ಪಡೆಯಲಿದ್ದಾರೆ. ATM Sarkara ಸರ್ಕಾರಿ ಖಜಾನೆ ಲೂಟಿ ಹೊಡೆದು ಬರ್ಬಾತಾಗಿ ಇಂದು ಭಿಕ್ಷೆ ಪಾತ್ರೆ ಹಿಡಿದುಕೊಂಡು ಅಲೆದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಭಿಕ್ಷೆ ಬೇಡುವಂತೆ ಮಾಡುವುದೇ ATM ಸರ್ಕಾರದ ಗ್ಯಾರಂಟಿ.